ಏನು ಈಗಿರುವಂಥ ಪಾರ್ಲಿಮೆಂಟ್ರಿ ಮೆಂಬರಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರುವಂಥ ಒಬ್ಬ ಮುಸ್ಲಿಂ ಇರೋಕ್ಕಾಗ್ತಾ ಇಲ್ಲ.
ಒಂದು ನಾವು ಇಂಪ್ಲಿಮೆಂಟೇಷನ್ ವಿಚಾರ ವಿರೋಧಿಸ್ಬೇಕಾ, ಸಂವಿಧಾನಕ್ಕೆ ತಿದ್ದುಪಡಿ ಬೇಕಾ? ಸಂವಿಧಾನಕ್ಕೆ ತಿದ್ದುಪಡಿ ಅನ್ನೋದು ನಮ್ಮಲ್ಲಿ ಬಹಳ ಜನಕ್ಕೆ ಭಾವನಾತ್ಮಕವಾಗಿ ವಿರೋಧ ಬರುತ್ತೆ.
ದಲಿತರಿಗೆ ಬಹುಶಃ ಮೀಸಲಾತಿ ಇಲ್ದಿದ್ರೆ ದಲಿತರು ಖಂಡಿತವಾಗ್ಲೂ ಈ ಪ್ರಾತಿನಿಧ್ಯದಲ್ಲಿ ಇರೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ.
ಅವ್ರಿಗೆ ದೇಶ ಅಥವಾ ರಾಜ್ಯ ಮುಖ್ಯ ಅಲ್ಲ, ಪಾರ್ಟಿ ಮುಖ್ಯ. ಇಂಥ ಎಂ ಪಿಗಳನ್ನ ನಾವು ಆರ್ಸ್ ಆರಿಸೋದ್ರಿಂದ ರಾಜ್ಯದ ಪ್ರಾಮುಖ್ಯತೆ ಗೊತ್ತಾಗಲ್ಲ.
ನಾವು ಇನ್ನೂ ಯಾಕಂದರೆ ಈಗ ಆರ್ ಎಸ್ ಎಸ್ ಮತ್ತು BJP ಈಗಾಗಲೇ ಕಳೆದ ಹತ್ತು ವರ್ಷದ ಅವರ ಒಟ್ಟು ಅನುಭವದಲ್ಲಿ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಅವರು ಒಂದೊಂದು ಒಂದೊಂದು ಹಲವಾರು ಅಜೆಂಡಗಳನ್ನು ಈಗಾಗಲೇ ದೇಶದ ಮುಂದೆ ತಂದಿಟ್ಟಿದ್ದಾರೆ. ಒಂದು ಸರ್ವಾಧಿಕಾರದ, ಒಂದು ಪ್ರಜಾಪ್ರಭುತ್ವದ ಇರಬೇಕಾದಂಥ ಒಂದು ಸರ್ಕಾರ, ಅವರು ಅದನ್ನು ಒಂದು ರೀತಿ ಸರ್ವಾಧಿಕಾರಕ್ಕೆ ತೆಕ್ಕೊಂಡೋಗುವ ರೀತಿಯಲ್ಲಿ ಏನೇನು ಅದಕ್ಕೆ ಬೇಕಾಗಿದೋ ಅದೆಲ್ಲನೂ ಕೂಡ ಮಾಡುವಂಥ ಕೆಲಸಗಳು ನಡೀತಿದೆ. ಅದು ಇವು ಹಿಂದೂ ರಾಷ್ಟ್ರ ಆಗಿರ್ಬೋದು, ಅಥವಾ ಏನು ದೇಶಕ್ಕೆ ಒಂದೇ ಚುನಾವಣೆ ಬೇಕನ್ನೋಂಥದ್ದು, ದೇಶಕ್ಕೆ ಒಂದೇ ಶಿಕ್ಷಣದ ನೀತಿ ಬೇಕನ್ನೋದು, ದೇಶಕ್ಕೆ ಒಂದು ರೀತಿಯ ಭಾಷೆ ಬೇಕನ್ನೋಂಥದ್ದು, ದೇಶಕ್ಕೆ ಒಂದೇ ಒಂದು ಏನು ಧರ್ಮ ಬೇಕನ್ನುವಂಥದ್ದು, ಇವೆಲ್ಲವುಗಳಿದ್ದಾವಲ್ಲ, ಅವರ ಖಂಡಿತವಾಗ್ಲೂ ಈ ರೀತಿಯ ಹಿಡನ್ ಅಜೆಂಡಗಳನ್ನಿಟ್ಕೊಂಡು ಒಂದು ಒಂದು ಫ್ಯಾಸಿಸಮ್, ಒಂದು ರೀತಿಯ ಸರ್ವಾಧಿಕಾರವನ್ನು ಮತ್ತೆ ಭಾರತದಲ್ಲಿ ಈಗಿರುವಂಥ ಪ್ರಜಾಪ್ರಭುತ್ವವನ್ನು, ಅಂದರೆ ಈ ಪಾರ್ಲಿಮೆಂಟ್ರಿ ಪ್ರಜಾಪ್ರಭುತ್ವವನ್ನು ಸೋಲ್ಸೋದಕ್ಕೆ ಬೇಕಾಗಿರುವಂಥ ಒಂದು ಸರ್ವಾಧಿಕಾರದ ಅಧಿಕಾರವನ್ನು ತರೋದಕ್ಕೆ ಬೇಕಾಗಿರುವಂಥ ಒಂದು ಅವರ ಏನು ಆಂತರಿಕವಾದಂಥ ಅಜೆಂಡಗಳನ್ನು ಅವರು ಕಳೆದ ಹತ್ತು ವರ್ಷದಿಂದ ಪ್ರಯೋಗಗಳು ಮಾಡ್ತಾನೇ ಇದ್ದಾರೆ. ಒಂದಲ್ಲ ಒಂದು ರೀತಿಯ ಪ್ರಯೋಗಗಳು ಮಾಡ್ತಿದ್ದಾರೆ. ಬಟ್ ಭಾಳ ಮುಖ್ಯವಾಗಿ ಏನಂತೇಳಿದ್ರೆ, ನಮಗೆ ಕಳೆದ ಈ ಎಪ್ಪತ್ತು ವರ್ಷದಲ್ಲಿ ಈ ಸ್ವತಂತ್ರ ನಂತರದ ದಿನಗಳಲ್ಲಿ ಇಡೀ ಏನು ಪಾರ್ಲಿಮೆಂಟ್ರಿ ವ್ಯವಸ್ಥೆ ಒಳಗಡೆ ಆಗಬೇಕಾದಂಥ ಪ್ರಾತಿನಿಧ್ಯಗಳು ಇದ್ವಲ್ಲ, ಇವತ್ತು ಈ ಏನು ಈಗಿರುವಂಥ ಪಾರ್ಲಿಮೆಂಟ್ರಿ ಮೆಂಬರಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರುವಂಥ ಒಬ್ಬ ಮುಸ್ಲಿಂ ಇರೋಕ್ಕಾಗ್ತಾ ಇಲ್ಲ. ಬಟ್ ನಮಗಿದು ಆತಂಕ ಅಂತ ಅನಿಸುತ್ತೆ. ಅಂದರೆ ನಿಮಗೆ ಎಲ್ಲಿ ಈ ಒಂದು ಪಾರ್ಲಿಮೆಂಟ್ರಿ ಒಳಗಡೆ ಈ ಪ್ರಾತಿನಿಧ್ಯಗಳು ಎಲ್ಲಿದ್ದಾವ? ದಲಿತರಿಗೆ ಬಹುಶಃ ಮೀಸಲಾತಿ ಇಲ್ದಿದ್ರೆ ದಲಿತರು ಖಂಡಿತವಾಗ್ಲೂ ಈ ಪ್ರಾತಿನಿಧ್ಯದಲ್ಲಿ ಇರೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಇವತ್ತು ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿದ್ದಾರ, ಅವರು ಈ ಪ್ರಾತಿನಿಧ್ಯವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇನ್ನು ಯಾವ ಸಣ್ಣ ಸಣ್ಣ ಸಮುದಾಯಗಳು, ಇನ್ನಿತರ ದೊಡ್ಡ ಏನು ಸಂಖ್ಯೆಯಲ್ಲಿರುವಂಥ ಸಮುದಾಯಗಳು ಈ ಪಾರ್ಲಿಮೆಂಟ್ರಿ ಒಳಗಡೆ ಅಥವಾ ಈ ಸಿಸ್ಟಮ್ ಒಳಗಡೆ ತಮ್ಮ ಪ್ರಾತಿನಿಧ್ಯವನ್ನು ಇವತ್ತು ಏನು ಸ್ಥಾಪಿಸೋಕ್ಕಾಗ್ತಾ ಇಲ್ಲ, ಅದ್ರ ಒಳಗಡೆ ಭಾಗವಹಿಸೋಕ್ಕಾಗ್ತಿಲ್ಲ. ಹಂಗಾಗಿ ಇದು ಬಹುಶಃ ಈ ಐವತ್ತು ವರ್ಷದಲ್ಲೋ ಅಥವಾ ಎಪ್ಪತ್ತು ವರ್ಷದಲ್ಲಿ ಇದು ಆಗಬೇಕಾಗಿತ್ತು. ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಇನ್ನಷ್ಟು ಕೆಲವು ಸಮುದಾಯಗಳನ್ನು ಈ ವ್ಯವಸ್ಥೆಯಿಂದ ಹೊರಗಡೆ ಇಡುವಂಥ ಹಲವಾರು ರೀತಿಯ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಹಾಗಾಗಿ ಬಹುಶಃ ಈ ಅಪಾಯಗಳನ್ನು ನಾವು ಅರ್ಥ ಮಾಡ್ಕೊಂಡು, ಇಷ್ಟು ಮಾತ್ರ ಅಲ್ಲ, ಈವನ್ ಇನ್ನಿತರ ಅಧಿಕಾರೇತರ ಅಥವಾ ನಿಮಗೆ ಸುಪ್ರೀಂ ಕೋರ್ಟ್ ಇರಲಿ ಅಥವಾ ಹೈಕೋರ್ಟ್ಗಳಿರಲಿ ಅಥವಾ ಇಡೀ ದೇಶದ ಆಡಳಿತದ ವ್ಯವಸ್ಥೆಗಳಲ್ಲಿರಲಿ, ಇಲ್ಲಿ ಎಷ್ಟು ಪ್ರಾತಿನಿಧ್ಯ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ದೊಡ್ಡ ಗಂಭೀರವಾದಂಥ ಒಂದು ಚರ್ಚೆ ಆಗಬೇಕಾಗಿದೆ. ಹಾಗಾಗಿ ಅವೆಲ್ಲವುಗಳನ್ನು ಅವರು ಕತ್ತಲಲ್ಲಿಟ್ಟು ಇದನ್ನು ತರ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವತ್ತು ಮುಖ್ಯವಾಗಿ ಈ ಸಂವಿಧಾನದ ಆಶಯಗಳನ್ನು ನಾಶ ಮಾಡೋದಕ್ಕೆ ಹೊರಟಿದ್ದಾರಾ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಅನಿಸಿದೆ. ಯಾಕಂತೇಳಿದ್ರೆ ಅವ್ರಿಗೆ ಬೇಕಾಗಿರುವಂಥ ಒಂದು ಮೆಜಾರಿಟಿಯನ್ನು ಕಟ್ಟಿಕೊಳ್ಳೋಕೆ ನೋಡ್ತಾ ಇದ್ದಾರೆ ಅವರು. ಅವ್ರಿಗೆ ಬೇಕಾಗಿರುವಂಥ ಒಂದು ಮೆಜಾರಿಟಿಯನ್ನು ಕಟ್ಟಿಕೊಳ್ಳೋಕೆ ನೋಡ್ತಾ ಇದ್ದಾರೆ, ಆ ಯಜಮಾನಿಕೆಯನ್ನು ಕಟ್ಟಿಕೊಳ್ಳೋಕೆ ನೋಡ್ತಿದ್ದಾರೆ. ಇದರ ಮೂಲಕ ಸರ್ವಾಧಿಕಾರವನ್ನು ಸ್ಥಾಪಿಸೋದಕ್ಕೆ ಬೇಕಾಗಿರುವಂಥ ಒಂದು ಏನು ಇದನ್ನು ಕಟ್ಟಿಕೊಳ್ಳೋದಕ್ಕೆ ಅವರು ಬಹುಶಃ ಇದರ ಮೂಲಕ ಕ್ಷೇತ್ರಗಳ ಮರು ವಿಂಗಡಣೆಗಳ ಮೂಲಕ ಇದ್ರ ಪ್ರಯತ್ನ ಆಗ್ತದೆ. ಇದು ವಿಶೇಷವಾಗಿ ತಳ ಸಮುದಾಯಗಳು ಏನು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥವರು ಮತ್ತು ಮಹಿಳೆಯರು ಮತ್ತು ಏನು ಇನ್ನಿತರೆ ಈ ರಿಲಿಜಿಯನ್ನು ಏನು ಅಲ್ಪಸಂಖ್ಯಾತರು ಈ ಪಾರ್ಲಿಮೆಂಟ್ರಿ ವ್ಯವಸ್ಥೆಯ ಭಾಗವಾಗಿಲ್ಲ. ಬಹುಶಃ ಅದರಲ್ಲಿ ಅವರು ಭಾಗವಹಿಸೋಕ್ಕಾಗ್ತಿಲ್ಲ ಈಗಿರುವ ಸಂದರ್ಭದಲ್ಲಿ. ಹಂಗಾಗಿ ಈಗಿರುವಂಥ ಐನೂರ ನಲವತ್ತೆಂಟು ನಲವತ್ತೊಂಬತ್ತು ಎಷ್ಟು ಜನ ಇದ್ದೀವೋ ಅಲ್ಲಿ ಇವತ್ತು ಇದು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡಿದಾಕ್ಷಣೆ ನೀವು ಮತ್ತೆ ಮುಂದಿನ ದಿನಗಳಲ್ಲಿ, ಯಾಕಂತಾರೆ ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ ಸಂವಿಧಾನ ಹೇಳಿದೆ, ಇದರ ಮೇಲ್ಗಡೆ ಹೋಗಂಗಿಲ್ಲ, ಇದರ ಮೇಲ್ಗಡೆ ವಿಸ್ತರಿಸಂಗಿಲ್ಲ ಅನ್ನೋಂಥದ್ದು ಮುಖ್ಯವಾದದ್ದು. ಹಾಗಾಗಿ ನನಗನ್ಸೋದು ಇದು ಈ ಎನ್ ಆರ್ ಸಿ ಇಡೀ ದೇಶಕ್ಕೆ ತಂದಿರುವ ಸಂದರ್ಭ ಇದ್ವಲ್ಲ, ಆ ರೀತಿಯಲ್ಲೇ ಇದು ದೊಡ್ಡ ಮಟ್ಟದ ಒಂದು ಆಂದೋಲನ ಆಗ್ಬೇಕು. ಯಾಕಂದರೆ ಪ್ರಾತಿನಿಧ್ಯ ಇಲ್ಲ ಮೊದಲು. ಈಗ Rahul Gandhi ಹೇಳ್ತಿರೋದೇನು, ಮೊದಲು ಈ ಏನು ಈ ರೀತಿಯ ಪ್ರಾತಿನಿಧ್ಯ ಬೇಕಂತಂದರೆ ಆ ಸಮುದಾಯ ಎಷ್ಟೆಷ್ಟಿದ್ದಾರಂತ ಒಂದು ಸಮೀಕ್ಷೆ ಆಗಲಿ. ಆ ಸಮೀಕ್ಷೆ ಆದ ನಂತರನೇ ಪ್ರಾತಿನಿಧ್ಯಗಳನ್ನು ಹುಡುಕ್ತಾ ಹೋಗ್ಬೇಕು. ಪ್ರಾತಿನಿಧ್ಯಗಳು ಬಂದಿದೆನಾ, ಅದರ ನಂತರದ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ಇದ್ರ ಬಗ್ಗೆ ಗಮನ ಹರಿಸೋದು ಭಾಳ ಸೂಕ್ತ ಅಂತ ಅನಿಸುತ್ತೆ. ವಿಶೇಷವಾಗಿ ದಲಿತರು, ತಳ ಸಮುದಾಯಗಳು, ಆದಿವಾಸಿಗಳು ಮತ್ತು ಏನೋ ರಿಲಿಜನ್ ಮೈನಾರಿಟೀಸ್ಗಳು, ಇವರು ಇದರಲ್ಲಿ ತಮ್ಮ ಏನೋ ಪ್ರಾತಿನಿಧ್ಯವನ್ನು ಸ್ಥಾಪಿಸೋದಕ್ಕೆ ಸಾಧ್ಯತೆಗಳಿದಾವೆ ಅನ್ನೋದ್ರ ಬಗ್ಗೆ ಮೊದಲು ಅವರಿಗೆ ಚಾಲೆಂಜ್ ಮಾಡಿ ನಿಮ್ಮ ಈ ಸರ್ವಾಧಿಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ಜನಾಂದೋಲನವನ್ನು ಪ್ರಾರಂಭ ಮಾಡಬೇಕು. ದಲಿತರನ್ನ ಮತ್ತು ಇನ್ನಿತರೆ ಬೇರೆ ಬೇರೆ ಸಮುದಾಯಗಳನ್ನು ಈ ಚಳುವಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ತರಬೇಕು. ಯಾಕಂದರೆ ನಮಗೆ ಬೇಕಾಗಿರೋದೇನೆಂದರೆ ಸಂವಿಧಾನವನ್ನು ಇವರು ನಾಶ ಮಾಡೋಕ್ಕೆ ಹೊರಟಿದ್ದಾರೆ. ಈಗ ಎಂಟುನೂರು ಜನ, ಎಂಟುನೂರ ನಲವತ್ತೆಂಟು ಅಂತ ಏನು ಇವತ್ತು ಹೇಳ್ತಿದ್ದಾರೆ, ಇದನ್ನು ತರೋದ್ರ ಮೂಲಕ ಸಂವಿಧಾನವನ್ನು ನಾಶ ಮಾಡ್ತಾರೆ, ನಮ್ಮ ಪ್ರಾತಿನಿಧ್ಯವನ್ನು ನಾಶ ಮಾಡ್ತಾರೆ, ನಮ್ಮ ಏನೋ ಮೀಸಲಾತಿ ನೀತಿಯನ್ನು ಕೂಡ ಅವರು ತೆಗೆದುಹಾಕ್ತಿದ್ದಾರೆ. ಈ ರೀತಿಯಲ್ಲಿ ದಲಿತರ ಮಧ್ಯೆ ಹೋಗೋದಕ್ಕೆ, ಆದಿವಾಸಿಗಳ ಮಧ್ಯೆ ಹೋಗೋದಕ್ಕೆ ಅಥವಾ ಈ ರಿಲಿಜನ್ ಮೈನಾರಿಟೀಸ್ಗಳ ಮಧ್ಯೆ ಹೋಗೋದಕ್ಕೆ ನಮಗೆ ಉತ್ತಮವಾದಂಥ ಒಂದು ಇದಿದೆ. ಆ ಒಂದು ಆಂದೋಲನ ಮಾಡೋದಕ್ಕೆ ಸೂಕ್ತ ಅಂತ ನನಗನ್ನಿಸುತ್ತೆ. ಅದರ ದಿಕ್ಕಿನತ್ತ ಒಂದು ಮುಂದಿನ ನಮ್ಮ ಏನೋ ಕಾರ್ಯಯೋಜನೆಗಳು ಏನಿರಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ತೀವ್ರಗೊಳಿಸ್ಬೇಕು. ಬಟ್ ಇದನ್ನು ಇನ್ನಷ್ಟು ಚರ್ಚೆಯನ್ನು ವ್ಯಾಪಕಗೊಳಿಸ್ಬೇಕು. ಜಿಲ್ಲೆ ಜಿಲ್ಲೆಗೆ ಆಗ್ಬೋದು ಅಥವಾ ಇನ್ನಿತರ ರಾಜ್ಯಗಳನ್ನು ಒಳಗೊಂಡಂತೆ ಒಂದು ಚರ್ಚೆ ಆದರೆ ಇನ್ನಷ್ಟು ಸೂಕ್ತ ಅಂತ ನನಗೆ ಅನ್ನಿಸ್ತಾ ಇದೆ. Thank you.
ಪ್ರಿಯಾಂಬಲ್ನಲ್ಲಿ ನಾವು ಕಟ್ಟ ಕಡೇ ವಾಕ್ಯ ಏನು ಅಂದರೆ, ಈ ಸಂವಿಧಾನವನ್ನು ನಾವು ನಮಗೋಸ್ಕರ ನಾವೇ ಕೊಟ್ಟಿದ್ದೇವೆ. ಯಾರಿಗೆ ಕೊಟ್ಟಿದ್ದೇವೆ? ನಮಗೆ ಕೊಟ್ಕೊಂಡಿದ್ದೇವೆ, ಬೇರೆ ಯಾರಿಗೂ ಕೊಟ್ಟಿಲ್ಲ, ನಮಗೆ ಕೊಟ್ಕೊಂಡಿರೋದು. ಈ ಸಂವಿಧಾನದ ಆಧಾರದಲ್ಲೇ ಈ ನ್ಯಾಯಾಂಗ ಆಗಲಿ, ಕಾರ್ಯಾಂಗ ಆಗಲಿ, ಪಾರ್ಲಿಮೆಂಟ್ ಆಗಲಿ ಬರೋದು. ಈ ಸಂವಿಧಾನಕ್ಕೆ ಇವರೆಲ್ಲರೂ ಬದ್ಧರು. ಪಾರ್ಲಿಮೆಂಟ್ ಸುಪ್ರೀಂ ಅಂತ ಹೇಳ್ಬಿಟ್ಟು ಅನೇಕ ವಾದಗಳು ಮಾಡಿದರು. ನಾವು ಏನು ಬೇಕಾದ್ರೂ ಮಾಡ್ಬೋದು, ಎಲ್ಲ ಅಮೆಂಡ್ಮೆಂಟು ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ವಾದ ಮಾಡಿದರು. ಅಂಥ ಒಂದು ಚರ್ಚೆ ಪಾರ್ಲಿಮೆಂಟು ಯಾವ್ಯಾವುದನ್ನು ಅಮೆಂಡ್ ಮಾಡ್ಬೋದು, ಯಾವ್ಯಾವುದನ್ನು ತಿದ್ದುಪಡಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ನಿರ್ಣಯಾತ್ಮಕವಾದ ಒಂದು ತೀರ್ಪು ಬಂತು. ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕೇಶವಾನಂದ ಭಾರತಿ ಕೇಸ್ ಅಂತ. ಅದರಲ್ಲಿ ಸಂ ಸಂವಿಧಾನದ ಮೂಲ ತತ್ವಗಳಿಗೆ ವಿರುದ್ಧವಾಗಿ ಯಾವುದೇ ಅಮೆಂಡ್ಮೆಂಟ್ನು ಮಾಡೋ ಹಾಗಿಲ್ಲ, ಆ ಪವರು ಪಾರ್ಲಿಮೆಂಟ್ ಇಲ್ಲ. ಯಾಕೆಂದರೆ parliament is also creature of the constitution, just like judiciary and executive. So ಪಾರ್ಲಿಮೆಂಟ್ಗೆ ಅಧಿಕಾರ ಇಲ್ಲ. ಯಾವುದು ಮೂಲ ತತ್ವಗಳು ಅಂತ ಬಿಟ್ಟು ಸಂವಿಧಾನದಲ್ಲಿಲ್ಲ. ಆದರೆ ಇದುವರೆಗಿನ ಅನುಭವದ ಮೇಲೆ ಮತ್ತು ಕಾನ್ಸ್ಟಿಟ್ಯೂಷನಲ್ಲಿ ಬೇರೆ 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 ಸಂದರ್ಭಗಳಲ್ಲಿ ಹೇಳಿರೋ ತತ್ವಗಳಿಗೆ ಅನುಸಾರವಾಗಿ ಮೂಲಭೂತ ತತ್ವಗಳನ್ನ ಯಾವುದು ಅಂತ ಹೇಳ್ಬಿಟ್ಟು ಒಂದು ನಿರ್ದೇಶನ ಕೊಟ್ಟೆ. ಅದು ಲಿಮಿಟೆಡ್ ಅಲ್ಲ, ಅದು ಎಕ್ಸ್ಪೆಂಡ್ ಆಗ್ಬೋದು, ಇರಲಿ. ಈಗ ನಾವು ಮಾತಾಡ್ತಾ ಇರೋದು Delimitation ಬಗ್ಗೆ. ಈ Delimitation ಜೊತೆಗೆ ಡೆವಲ್ಯೂಷನ್ ಆಫ್ ಫಂಡ್ಸು ಮತ್ತು ಇತರೆ ಎಲ್ಲವನ್ನು ಮಾತಾಡಿ ಮಾತಾಡ್ತಾ ಇರೋದ್ರಿಂದ ಡಿಲಿಮಿಟೇಷನ್ನು ಅರ್ಥನೇ ಆಗಲ್ಲ ಸರಿಯಾಗಿ. ಡಿಲಿಮಿಟೇಷನ್ಗೆ ಎಲ್ಲಿ ನಮಗೆ ಅವಕಾಶ ಇದೆ ಸಂವಿಧಾನದಲ್ಲಿ? ಇದು ಮೂಲಭೂತ ತತ್ವಗಳಿಗೆ ಬರುತ್ತಾ ಇಲ್ವಾ? ಮೂಲಭೂತ ತತ್ವಗಳಿಗೆ ಬರೋದಿಲ್ಲ. Article eighty two, not eighty one.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
Article eighty two ಏನು ಹೇಳುತ್ತೆ? ರೀಅಡ್ಜಸ್ಟ್ಮೆಂಟ್ ಆಫ್ಟರ್ ಈಚ್ ಸೆನ್ಸಸ್ ಅಂತ. ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗೋದು ಸೆನ್ಸಸ್ ಆದಮೇಲೆ, ಪ್ರತಿ ಸೆನ್ಸಸ್ ಆದಮೇಲೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹೇಗೆ ಮಾಡಬೇಕು ಅನ್ನೋದಕ್ಕೆ Delimitation ಆ್ಯಕ್ಟ್ ಮಾಡಿ, ಆ ನಂತರ ಕಮಿಷನ್ ಮಾಡಿ, ಅದರ ಮೂಲಕ ಮಾಡಿ ಅಂತ ಬಿಟ್ಟು ಇನ್ನು ಇಂಪ್ಲಿಮೆಂಟೇಷನ್ ಬಗ್ಗೆ ಡೀಟೇಲ್ಸ್ ಕೊಡಲ್ಲ, ಕೊಡೋದಿಲ್ಲ. ಅದನ್ನು ನಾವು ಮಾಡಿ ಇಲ್ಲಿ ನಾವು ಮಾತಾಡ್ತಾ ಏನು ಹೇಳಿದ್ವಿ, ಕೇಂದ್ರ ಸ ಆಡಳಿತ ಪ್ರದೇಶಗಳಿಗೆ ಇಷ್ಟು ಕೊಟ್ಟಿದ್ದೀವಿ, ಅದು ಅದೆಲ್ಲ ಕಾ ಕಾನ್ಸ್ಟಿಟ್ಯೂಷನ್ನಲ್ಲೇ ವ್ಯವಸ್ಥೆ ಮಾಡಿದ್ದಾರೆ.
ಯಾವ ಯಾವ ಪ್ರದೇಶಕ್ಕೆ ಇಷ್ಟಿಷ್ಟಿರಬೇಕು ಅಂತ ಸಂವಿಧಾನ ಹೇಳಿಲ್ಲ. ಸಂವಿಧಾನ ಹೇಳುತ್ತೆ, ಏನು ಹೇಳುತ್ತೆ, ಕ್ಷೇತ್ರಗಳು ಬೇಕು, ಅದನ್ನು ಮಾಡ್ಕೊಳ್ಳಿ ಅಂತ. ಹಾಗೆ ಮಾಡ್ಕೋಬೇಕಾದ್ರೆ ಯಾವ ರೀತಿ ಮಾಡಬೇಕು? ಸೆನ್ಸಸ್ ಆಧಾರ. ಸಂವಿಧಾನದಲ್ಲಿ ಈ ಒಂದು ಆರ್ಟಿಕಲ್ ಇರೋದ್ರಿಂದನೇ ಎಲ್ಲ ಸಮಸ್ಯೆಗಳು ಆಗಿದೆ. ಪ್ರತಿ ಸೆನ್ಸಸ್ಗೂ ನೀವು ಮಾಡಿ ಅಂತ ಹೇಳಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ವಿವರಿಸಿಲ್ಲ. ಆಮೇಲೆ ನಮ್ಮ ಡಾಕ್ಟರ್ ವಾಸು ಮತ್ತು ಹೀಗೆ ಹೇಳಿದರು, ಸಂವಿಧಾನದಲ್ಲಿ ಮೂಲಭೂತವಾಗಿ ಕೆಲವು ದೌರ್ಬಲ್ಯಗಳು ಸೇರ್ಕೊಂಡ್ಬಿಟ್ಟಿದೆ ತಾತ್ವಿಕವಾಗಿ. ಆಮೇಲೆ ನಮ್ಮ ಇವರು ಹೇಳಿದರು, ಆವಾಗ ಸಂವಿಧಾನ ರಚನಾಕಾರರಿಗೆ ಎಪ್ಪತ್ತೈದು ವರ್ಷದ ನಂತರ ಯಾವ ರೀತಿ ಭಾವನೆಗಳು ಹುಟ್ಟಬೋದು ಜನಗಳಿಗೆ ಅನ್ನೋದು ಕಂಡುಕೊಳ್ಳಿಕ್ಕಾಗಿರಲಿಲ್ಲ. Very very correct. ಆಗ ಅವರಿಗೆ ಭಾವನಾತ್ಮಕವಾಗಿ ಯೋಚನೆ ಮಾಡಿದರು. ಅದಕ್ಕೂ ಹೆಚ್ಚಾಗಿ ಈ ದೇಶ ಹೇಗೆ ಬಂತು ಅನ್ನೋದೇ ಗೊತ್ತಿರಲಿಲ್ಲ ಅವ್ರಿಗೆ. ಬ್ರಿಟಿಷರು ಬರೋಕ್ಕೆ ಮುಂಚೆ ಈ ದೇಶನೇ ಅಲ್ಲ, ಭೌಗೋಳಿಕವಾಗಿ ದೇಶ ಆಗಿದ್ದು ಬ್ರಿಟಿಷರು ಮಾಡಿದ್ರಿಂದ. ಅದಕ್ಕೆ ಮುಂಚೆ ಇದು ಒಂದು ದೇಶನೇ ಆಗಿರಲಿಲ್ಲ. ಇದನ್ನು ಮೂಲಭೂತವಾಗಿ ಅರ್ಥ ಮಾಡ್ಕೊಳ್ದಲೆ ಈ Delimitation ಬಗ್ಗೆ ಹದಿನೇಳು ಜೂನ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚರ್ಚೆ ಮಾಡ್ತಾರೆ. ಅದನ್ನು ನಾನು ಸ್ವಲ್ಪ ಹಾಗೆ ಗಮನಿಸಿದೆ. ಅದರಲ್ಲಿ ತುಂಬ ಗಂಭೀರವಾದ ಚರ್ಚೆಗಳಾಗಲಿಲ್ಲ. ಭಾಳಷ್ಟು ಗಂಭೀರವಾದ ಚರ್ಚೆಗಳು ಮೂಲಭೂತ ಹಕ್ಕುಗಳ ಬಗ್ಗೆ ಆಯಿತು. ಆ ನಂತರ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಆಯಿತು, ನ್ಯಾಯಾಂಗದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಆಯಿತು. ಆದರೆ ಈಗ ಎಪ್ಪತ್ತೈದು ವರ್ಷಗಳ ನಂತರ ನಾವು ಕಾಣ್ತಾ ಇರೋ ಕೊರತೆಯನ್ನು ಅವರು ಕಾಣಲೇ ಇಲ್ಲ. ಯಾಕೆ ಅಂದರೆ ದೇಶಭಕ್ತಿ ಹೆಸರಿನಲ್ಲಿ ಅವರು ಈ ಭಾಷಾವಾರು ಜನಗಳ ನಡುವೆ ಆಗಬಹುದಾದ ತಿಕ್ಕಾಟನ ಅವ್ರು ಕಾಣಲಿಲ್ಲ. ಕಾಣಲಿಲ್ಲ ಅಂತ ಹೇಳೋಕ್ಕಿಂತ ಕಂಡರೂ ಕೂಡ ಅದನ್ನು ಗಮನಿಸಲಿಲ್ಲ. ಹಾಗಿಲ್ಲದೆ ಹೋಗಿದ್ದರೆ ಹಿಂದಿ ಮತ್ತು ಇಂಗ್ಲೀಷ್ಗಳನ್ನ ಅಫಿಷಿಯಲ್ ಲ್ಯಾಂಗ್ವೇಜಸ್ ಅಂತ ಮಾಡ್ತಾ ಇರಲಿಲ್ಲ, ಮಾಡಿಬಿಟ್ಟಿದ್ದಾರೆ. ಈಗ ಆಗಬೇಕಾಗಿರೋದು ಸೊ ಎರಡು ರೀತಿಯಲ್ಲಿ, ಒಂದು ನಾವು ಇಂಪ್ಲಿಮೆಂಟೇಷನ್ ವಿಚಾರ ವಿರೋಧಿಸ್ಬೇಕಾ, ಸಂವಿಧಾನಕ್ಕೆ ತಿದ್ದುಪಡಿ ಬೇಕಾ? ಸಂವಿಧಾನಕ್ಕೆ ತಿದ್ದುಪಡಿ ಅನ್ನೋದು ನಮ್ಮಲ್ಲಿ ಭಾಳ ಜನಕ್ಕೆ ಭಾವನಾತ್ಮಕವಾಗಿ ವಿರೋಧ ಬರುತ್ತೆ. ರಿಸರ್ವೇಷನ್ನೇ ಮಾರ್ಪಾಡು ಅನ್ನೋ ಅರ್ಥಕ್ಕೆ ಸಂವಿಧಾನ ತಿದ್ದುಪಡಿ ರಿಸರ್ವೇಷನ್ ಮಾರ್ಪಾಡು ಅಲ್ಲ. ನೂರ ಎಂಟು ನೂರ ಹತ್ತು ಸಾರಿ ಅಮೆಂಡ್ಮೆಂಟ್ ಆಗಿದೆ ಸಂವಿಧಾನ. ಸಂವಿಧಾನ ತಿದ್ದುಪಡಿ ಯಾವುದಕ್ಕೆ ಬೇಕು ಅನ್ನೋದು ನಾವು ಸ್ಪಷ್ಟವಾಗಿ ಇದನ್ನು ನಾವು ಹೇಳಬೇಕು.
ನೀವು ಹಿಂಗೆ ಮಾಡಿ, ನೀವು ಹಿಂಗೆ ಮಾಡಿ ಅಂತ ಹೇಳಿದ್ರೆ ನೋಡಿದ್ರೆ ಅವ್ರನ್ನ ನಾವು ಯಾಚಿಸ್ತಾ ಇದ್ದೀವಿ. ಯಾಚನೆ ಮಾಡಬೇಕಾಗಿಲ್ಲ. This is our voice, you do like this. ನಮ್ಮ ಸಂಖ್ಯೆ ಕಡಿಮೆ ಬರ್ಬೋದು, ಆದರೆ this is our voice. ಆ ರೀತಿ ನಾವು ಆಜ್ಞಾಪನೆ ಆಜ್ಞಾ ಆಜ್ಞೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ. ಕೇಂದ್ರದವರು ಹೇಳಿದರು ನೀವು ಹೀಗೆ ಮಾಡಿ ಅಂತ ನಾವು ಕೇಳ್ತೇವೆ, ಕೇಂದ್ರದಿಂದ ಅನ್ಯಾಯ ಆಗ್ತದೆ. ಇದು BJP ಅಲ್ಲ, Congress ನವ್ರು ಇದ್ದರೂ ಇದೇ ಮಾಡ್ತಾಯಿದ್ರು. Congress ನವರೇ ಬೇಕಾದಷ್ಟು ಸಮಸ್ಯೆಗಳನ್ನ ಹುಟ್ಟಾಕಿದ್ದಾರೆ. ಈ ಜಿ ಎಸ್ ಟಿ ಸಮಸ್ಯೆ Congress ನವರಿಂದ ಪ್ರಾರಂಭ ಆಗಿತ್ತು. ಅದರಿಂದ ಕೇಂದ್ರಕ್ಕೆ ಹೆಚ್ಚು ಅಧಿಕಾರ ಬಂದಿದೆ. ರಾಜ್ಯಗಳಿಗೆ ಇರ್ಬೋದಾದ ಸ್ವಾಯತ್ತತೆನ ಮೂಲಭೂತವಾಗಿ ಹೊಡೆತ ಕೊಟ್ಟಿದ್ದಲ್ಲಿ ಜಿ ಎಸ್ ಟಿ. ಈಗ ಸೇಲ್ಸ್ ಟ್ಯಾಕ್ಸ್ ಇದ್ದಾಗ ರಾಜ್ಯಗಳಿಗೆ ಸ್ವಾತಂತ್ರ್ಯ ಇತ್ತು, ಯಾರಿಗೆ ಯಾವ್ದು ಬೇಕೋ ಅದನ್ನು ಏರಿಸೋದು, ಕಡಿಮೆ ಮಾಡೋದು, ಆಯಾ ರಾಜ್ಯಗಳ ಜನಗಳಿಗೆ ಅನುಕೂಲಕ್ಕೆ ಅನಾನುಕೂಲಕ್ಕೆ ತಕ್ಕ ಮಾಡೋದು. ಆ ಸ್ವಾತಂತ್ರ್ಯನ ಕೊಟ್ಟವ್ರು ಯಾರು? ಎಲ್ಲ ರಾಜ್ಯಗಳು ಸೇರ್ಕೊಂಡು ಕೊಟ್ಟರು. ಒಂದೇ ಒಂದು ರಾಜ್ಯ ವಿರೋಧ ವಿರೋಧ ಮಾಡಿದ್ದು ಅಂದರೆ ಕೇರಳದವರು. ಮಿಕ್ಕಿದ ರಾಜ್ಯಗಳಿಗೆ ಏನಾಗಿತ್ತು ಹಾಗಾದರೆ? ನಮ್ಮ ಪ್ರತಿನಿಧಿಗಳಿಗೆ ಅರ್ಥ ಆಗಲಿಲ್ಲ. ಯಾಕೆ ಅಂದರೆ ಅವರಿಗೆ ದೇಶ ಅಥವಾ ರಾಜ್ಯ ಮುಖ್ಯ ಅಲ್ಲ, ಪಾರ್ಟಿ ಮುಖ್ಯ. ಇಂಥ ಎಂ ಪಿಗಳನ್ನ ನಾವು ಆರ್ಸ್ ಆರಿಸೋದ್ರಿಂದ ರಾಜ್ಯದ ಪ್ರಾಮುಖ್ಯತೆ ಗೊತ್ತಾಗಲ್ಲ, ದೇಶದ ಪ್ರಾಮುಖ್ಯತೆ. ಕ್ಷಮಿಸಿ, ನಾವು ಸ್ವಲ್ಪ ಜಾಸ್ತಿ ತಮ್ಮ ತಗೊಂಡೆ, ನಾನು ಇನ್ನೊಂದು ಎರಡು ನಿಮಿಷ ಮಾತಾಡುವ, ಕ್ಷಮಿಸಬೇಕು. ಹಾಗಾಗಿ ನಾವು ಠರಾವು ಮಾಡಬೇಕಾಗಿರೋದು ಒಂದು ಸರಿಯಾದ, ಇನ್ನು ಮುಂದೆ ಯಾವುದೇ ರೀತಿ Delimitation ಎಕ್ಸರ್ಸೈಸಸ್ ಬೇಡ, ಬೇಡವೇ ಬೇಡ. ಈಗ ಆಗಿರೋದಕ್ಕೆ ನಾವು ಐವತ್ತು ವರ್ಷದ ಒಪ್ಪಿಗೆ ಇದೆ, ಅನುಭವ ಇದೆ, ಅಷ್ಟು ಸಾಕು ಅಂತ. ಹಾಗಾಗಿ ನೆಕ್ಸ್ಟು ಆಗಬೇಕಾಗಿರೋದೇನೆಂದರೆ ಸಂವಿಧಾನದಲ್ಲಿ ಅನೇಕ ಮೂ ಅಮೂಲಾಗ್ರ ಬದಲಾವಣೆಗಳಾಗಬೇಕಾಗಿದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಇರೋ ರಿಲೇಷನ್ಶಿಪ್ ಚೇಂಜ್ ಆಗಬೇಕಾಗಿದೆ. ನಾವು ಯುನೈಟೆಡ್ ಕಿಂಗ್ಡಮ್ನಲ್ಲಿರೋ ಪಾರ್ಲಿಮೆಂಟ್ರಿ ಡೆಮೋಕ್ರಸಿನ ಹೆಚ್ಚು ಆಶ್ರಯಿಸಿ ನಾವು ಸಂವಿಧಾನ ಮಾಡ್ಕೊಂಡಿರೋದ್ರಿಂದ ಅನೇಕ ಸಮಸ್ಯೆಗಳಾಗಿವೆ. ಒಕ್ಕೂಟ ವ್ಯವಸ್ಥೆ ಬಗ್ಗೆ ಒಕ್ಕೂಟ ಅಂತ ಮಾತಾಡಿದರೂ ಕೂಡ ಕೇಂದ್ರಕ್ಕೆ ಎಲ್ಲ ಹೆಚ್ಚಿನ ಪವರ್ಗಳು ಕೊಟ್ಟಿರೋದ್ರಿಂದ ಒಕ್ಕೂಟ ವ್ಯವಸ್ಥೆ ತುಂಬ ದುರ್ಬಲ ಆಗಿದೆ, ರಾಜ್ಯಗಳಿಗೆ ವಾಯ್ಸಿಲ್ಲ. ಇದನ್ನು ನಾವು ಕೇಂದ್ರ ಮತ್ತು ರಾಜ್ಯ ಸಂ ರಾಜ್ಯಗಳ ನಡುವಿನ ಸಂಬಂಧಗಳ ಬಗ್ಗೆ ಹೆಚ್ಚು ಚರ್ಚೆ. ನಾನು ಜಾಗೃತ ಕರ್ನಾಟಕಕ್ಕೆ ಯಾಕೆ ಬಂದೆ ಅಂದರೆ, ಮೊದಲು ಯಾವ ಪಕ್ಷದಲ್ಲೂ ಇರಲಿಲ್ಲ. ಜಾಗೃತ ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ಆದ್ಯತೆ ಕಾಣಿಸ್ತು. ಇಲ್ಲಿಯ ಚಿಂತಕರು ಕರ್ನಾಟಕದ ಬಗ್ಗೆ ಮಾತಾಡ, ಅದರಿಂದ ನನಗೆ ಆಕರ್ಷಿತ. ಈಗ ನಮಗೆ Congress ಸೂ ಬೇಡ, BJP ನೂ ಬೇಡ, ಜಾಗೃತ ಕರ್ನಾಟಕ ಯಾಕೆ ಬೇಕು ಅಂದರೆ ನಮಗೆ ಕರ್ನಾಟಕ ಆದ್ಯತೆ. ಕರ್ನಾಟಕದಲ್ಲಿ ಕನ್ನಡ ಜನರು ಕನ್ನಡ ಜನರು ಮುಖ್ಯ, ಕನ್ನಡ ಜನರ ಅನುಕೂಲ ಮುಖ್ಯ. ಸಂವಿಧಾನ ಈಗ ಏನು ಕೊಟ್ಟಿದೆ ಅದಕ್ಕಿಂತ ಹೆಚ್ಚು ಅಧಿಕಾರಿಗಳು ಬೇಕು. ಇದನ್ನು ಪ್ರತಿಪಾದಿಸಬೇಕಾದ್ರೆ ನಮಗೆ ಒಂದು ವಾಯ್ಸ್ ಬೇಕು. ಹಾಗಾಗಿ ಜಾಗೃತ ಕರ್ನಾಟಕಕ್ಕೆ ನಾನು ಬ ಸೇರ್ಕೊಂಡಿದ್ದೀನಿ. ಸೊ ಈಗ Delimitation ಒಂದೇ ತಗೊಳ್ಳೋದಾದರೆ ಮಹಾ ಭಾಳಷ್ಟು ಜನ ಹೇಳಿದಾಗೆ ಇನ್ನು ಫರ್ದರ್ Delimitation ಬೇಕಾಗಿಲ್ಲ, ಈಗೇನು ಲಿಮಿಟೇಷನ್ ಇದೆ ಅಷ್ಟೇ ಸಾಕು. ಅದರಿಂದ ಯಾಕೆ ಅಂದರೆ ನಮ್ಮ ಬಸವರಾಜ್ ಅವರು ಹೇಳಿದರು, ಪ್ರಪೋರ್ಷನೇಟ್ ರೆಪ್ರೆಸೆಂಟೇಷನ್ಗೆ ತೊಂದರೆ ಆಗುತ್ತೆ. ಪ್ರಪೋರ್ಷನೇಟ್ ರೆಪ್ರೆಸೆಂಟೇಷನ್ ಹೇಗೆ ತೊಂದರೆ ಆಗುತ್ತೆ? ಸಂವಿಧಾನ ಪ್ರಕಾರ ಕೇಂದ್ರ ಮತ್ತು ರಾಜ್ಯ ಸಂಸ್ಥೆಗಳ ರಾಜ್ಯಗಳ ನಡುವಣ ಸಂಬಂಧಗಳನ್ನ ವ್ಯತ್ಯಾಸ ಮಾಡಬೇಕು ಅಂದರೆ, ತಿದ್ದುಪಡಿ ಮಾಡಬೇಕು ಅಂದರೆ ಯ ಸಂವಿಧಾನ ಪಾರ್ಲಿಮೆಂಟ್ನಲ್ಲಿರೋ ಎ ಮೂರನೇ ಎರಡರಷ್ಟು ಸಂಖ್ಯೆಯ ಬಹುಮತ ಬೇಕು. ಈಗ ನಮ್ಮ ದಕ್ಷಿಣದ ರಾಜ್ಯಗಳು ಮತ್ತು ಇತರವರು ಸೇರಿದರೆ ಸುಲಭವಾಗಿ ಮೂರನೇ ಎರಡರಷ್ಟು ಬಹುಮತ ಸಿಗೋದಿಲ್ಲ ಯಾವುದೇ ಒಂದು ಪಕ್ಷಕ್ಕೆ. ಆ ಕಾರಣದಿಂದ ಈಗ ಈಗಿನ ಅನುಭವದ ಪ್ರಕಾರ ಈಗಿನ ರೇಷ್ಯೋನ ಚೇಂಜ್ ಮಾಡೋದು ತುಂಬ ಅಪಾಯ, ಅನುಕೂಲ ಅನನುಕೂಲ ಅಲ್ಲ, ಅಪಾಯಕಾರಿ. ಯಾವುದೇ ಒಂದು ಪಕ್ಷ ಉತ್ತರದ ಕೆಲವೇ ರಾಜ್ಯಗಳಲ್ಲಿ ಬಹುಮತ ತೆಗೆದುಕೊಂಡು ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳನ್ನ ಹಾಳು ಮಾಡಿಬಿಡ್ಬೋದು, ಒಕ್ಕೂಟ ವ್ಯವಸ್ಥೆಯೇ ಹಾಳು ಮಾಡ್ಬೋದು. ಇನ್ನೊಂದು ಅಪಾಯ ಏನಿದೆ ಈ Delimitation ಆ್ಯಕ್ಟಲ್ಲಿ, Delimitation ಆ್ಯಕ್ಟ್ not constitution, ಇವ್ರು ಏನೇ ನಿರ್ಣಯ ತಗೊಂಡಿದ್ರು ನ್ಯಾಯಾಲಯಕ್ಕೆ ಕ್ವಶನ್ ಮಾಡೋ ಅಧಿಕಾರ ಇಲ್ಲ ಅಂತ ಇದೆ. ಇದು ಬಹಳ ಅಪಾಯಕಾರಿ. ಬಟ್ ಇದನ್ನು ಕ್ವಶನ್ ಮಾಡ್ಬೋದು. ಯಾಕೆಂದರೆ Delimitation ಆ್ಯಕ್ಟು ಸೆಕೆಂಡ್ರಿ ಆ್ಯಕ್ಟ್, ಕೇಂದ್ರ ಸರ್ಕಾರದವ್ರು ಮಾಡೋದು, ಸಂವಿಧಾನವನ್ನು ಉಲ್ಲಂಘಿಸೋ ಅಧಿಕಾರ ಅದಕ್ಕಿಲ್ಲ. ಇದುವರೆಗೂ ಮಾಡಿಲ್ಲದೆ ಇರೋದ್ರಿಂದ ನಾವು ಅದೇ ಸರಿ ಅಂತ ತಿಳ್ಕೊಂಡೆ. ಇಷ್ಟು ಹೇಳಿ ನಾನು ನನ್ನ ಮಾತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.